Nagesh Rajahuli ಅಂತ ಇವರು ನಮ್ಮ ಬಾಸು. ವೀಲ್ ಸ್ಟೆಪ್ನಿ ಹಾಕ್ಬಿಡ್ರಿ, ಮರಿಬೇಡ್ರಿ.
ಜೈಂಟ್ ಕಟ್ಟಿದ್ರ ಇಲ್ಲ?
ಜೈಂಟ್ ನೀವೇ ಹಾಕ್ಕೊಡ್ಬೇಕು.
घुस जाएगा उसमें है वो मोटर घुस
ಪಕ್ಕಲೇ
ಪಕ್ಕ ಪಕ್ಕ
ನಾಗೇಶ್ ರಾಜಾಹುಲಿ ಅಂತ ಇವರು ನಮ್ಮ ಬಾಸು. ಇಲ್ಲಿ ಟಿಂಕರ್ ಪೇಂಟಿಂಗ್ ಮಾಡ್ಸಕ್ ಬಂದಿದ್ದೀವಿ. ಏ, ಇದೇ ಅಂಗಡಿ ಬಾಸು ಇದೆ ನೋಡಿ. ಒಂದು ಆಯ್ ಮಾಡ್ಬಿಡೋಣ, ಬರ್ತಾರೆ. ಇವರು ನಮ್ಮ ಪೇಂಟ್ರು ದಯಾ ಅಂತ. ಇದು ಬಂದು goraguntepalya lorry stand. Nagesh Rajahuli ನೋಡಪ್ಪ ಹುಲಿ.
घुस जाएगा उसमें है वो मोटर घुस जाएगा। बहुत बड़ी बस बननी है। और साल लग रहा है सौ आदमी का सीट है उसमें। असली बननी है वैसी लकड़ी है चल रही है वो। अरे यार।
ಇಂದು ಪಕ್ಕಲೇ
ಪಕ್ಕ ಪಕ್ಕ ಕಲರ್ ಐತೆ.
ವೀಲ್ ಸ್ಟೆಪ್ನಿ ಹಾಕ್ಬಿಡ್ರಿ, ಮರಿಬೇಡ್ರಿ. ಜಾಗ ನೋಡ್ತಾ ಇದ್ದೀರಾ?
ಅದೇ ನೋಡ್ತಾ ಇದ್ದೀನಿ ಬಸ್.
ಜೈಂಟ್ ಕಟ್ಟಿದ್ರ ಇಲ್ಲ?
ಜೈಂಟ್ ನೀವೇ ಹಾಕ್ಕೊಡ್ಬೇಕು.
यहाँ पे इधर से देखो।